ಇವತ್ತು ಡಿಸೆಂಬರ್ 6 ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ. ಆದ್ರೆ ಈ ಸಿನಿಮಾ ರಿಲೀಸ್ ಆಗಿದೆ ಅಂದ್ರೆ ಕಾನೂನಿನ ಶಕ್ತಿ, ಕಾನೂನಿನ ಪವರ್, ಸಮಾಜದ ಬಗ್ಗೆ ನಿರ್ಮಾಣ ಕಂಡಂತ ಬಾಬಾ ಸಾಹೇಬ್ರ ಕನಸು ಇವತ್ತು ನನಸಾಗ್ತಾ ಇದೆ. ಯಾಕೆ ಗೊತ್ತಾ? ನಮ್ಮಂತ ಹೋರಾಟಗಾರರು ಎಷ್ಟೋ ಜನ ತಂದೆ ತಾಯಿಗಳನ್ನ ಕಳ್ಕೊಂಡು ಬೀದಿ ಎಷ್ಟು ನೋಡ್ತಾ ಇದ್ರಲ್ಲ, ಹೋರಾಟದಲ್ಲಿ ಎಷ್ಟು ಪ್ರಾಣ, ಯಾವ ಹೋರಾಟಗಾರನು ಪ್ರಶಾಂತವಾಗಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಸಿನಿಮಾ ನೋಡಿದಾಗ ಪ್ರಶಾಂತವಾಗಿ ನಾವು ಬದುಕಬೇಕಾದ್ರೆ ಕಾನೂನಿನ ಪವರ್ ಎಷ್ಟು ಪವರ್ಫುಲ್ ಇದೆ ಅನ್ನೋದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ರಾಕೇಶ್ ದಳವಾಯಿ ಸರ್, ಇಡೀ ಕರ್ನಾಟಕ ಜನತೆಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ರಾಕೇಶ್ ದಳವಾಯಿ ಸರ್ ಮತ್ತೆ ಕನ್ನಡ ಸರ್ ನಿರ್ದೇಶನ ಮಾಡಿರೋ ಸಿನಿಮಾ ತುಂಬಾ ಅದ್ಭುತವಾಗಿದೆ. ಇಂಥ 100 ಪುಷ್ಪ ಬಂದ್ರೆ ಇಂಥ ಒಳ್ಳೆ ಕಂಟೆಂಟ್ ತರಕ್ಕಾಗಲ್ಲ. ನೀವೆಲ್ಲ ತರ್ತೀರಾ, 500 ಕೋಟಿ, 600 ಕೋಟಿ, 100 ಕೋಟಿ ಬಜೆಟ್ ಮಾಡಿ ನೀವು ಸಿನಿಮಾ ಮಾಡ್ತೀರಾ. ನೀವು ಇಂಥ ಕಂಟೆಂಟ್ ಮಾಡ್ರಿ, ನೀವು ಬಜೆಟ್ ಬೇಕಾಗಿಲ್ಲ ನಮ್ಗೆ, ಕಂಟೆಂಟ್ ಬೇಕು. ಇವತ್ತು ನಮ್ಮಂತ ಹೋರಾಟಗಾರ ಮತ್ತು ಹೆಮ್ಮೆ ಇದ್ದ ನಾವು ಹೋರಾಟ ಮಾಡ್ತೀವಿ, ಬೀದಿಗಿಳಿತೀವಿ, ಜನಗಳಿಗೆ ನ್ಯಾಯ ಕೊಡಿಸ್ತೀವಿ ಅಂದ್ರೆ ಕಾರಣ ಹೋರಾಟಗಾರರ ಶಕ್ತಿ, ಕಾನೂನಿನ ಶಕ್ತಿ. ಮೇಡಮ್ ಎಲ್ರಿಗೂ ನಾನು ಮನವಿ ಮಾಡ್ತೀನಿ, ಇಡೀ ಕರ್ನಾಟಕ ಜನಗೆ ಈ ಸಿನಿಮಾನ ಬೆಳೆಸಿ, ಈ ಸಿನಿಮಾನ ಇನ್ನ ಮುಂದೆ ಇಂತಿಂತದ್ದು ಒಳ್ಳೆ ಮೆಸೇಜ್ ಇರ್ತಕ್ಕಂಥ ಸಿನಿಮಾ ಬರ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್! ಇವತ್ತು ಡಿಸೆಂಬರ್ 6 ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ. ಆದ್ರೆ ಈ ಸಿನಿಮಾ ರಿಲೀಸ್ ಆಗಿದೆ ಅಂದ್ರೆ ಕಾನೂನಿನ ಶಕ್ತಿ, ಕಾನೂನಿನ ಪವರ್, ಸಮಾಜದ ಬಗ್ಗೆ ನಿರ್ಮಾಣ ಕಂಡಂತ ಬಾಬಾ ಸಾಹೇಬ್ರ ಕನಸು ಇವತ್ತು ನನಸಾಗ್ತಾ ಇದೆ. ಯಾಕೆ ಗೊತ್ತಾ? ನಮ್ಮಂತ ಹೋರಾಟಗಾರರು ಎಷ್ಟೋ ಜನ ತಂದೆ ತಾಯಿಗಳನ್ನ ಕಳ್ಕೊಂಡು ಬೀದಿ ಎಷ್ಟು ನೋಡ್ತಾ ಇದ್ರಲ್ಲ, ಹೋರಾಟದಲ್ಲಿ ಎಷ್ಟು ಪ್ರಾಣ, ಯಾವ ಹೋರಾಟಗಾರನು ಪ್ರಶಾಂತವಾಗಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಸಿನಿಮಾ ನೋಡಿದಾಗ ಪ್ರಶಾಂತವಾಗಿ ನಾವು ಬದುಕಬೇಕಾದ್ರೆ ಕಾನೂನಿನ ಪವರ್ ಎಷ್ಟು ಪವರ್ಫುಲ್ ಇದೆ ಅನ್ನೋದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ರಾಕೇಶ್ ದಳವಾಯಿ ಸರ್, ಇಡೀ ಕರ್ನಾಟಕ ಜನತೆಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ರಾಕೇಶ್ ದಳವಾಯಿ ಸರ್ ಮತ್ತೆ ಕನ್ನಡ ಸರ್ ನಿರ್ದೇಶನ ಮಾಡಿರೋ ಸಿನಿಮಾ ತುಂಬಾ ಅದ್ಭುತವಾಗಿದೆ. ಇಂಥ 100 ಪುಷ್ಪ ಬಂದ್ರೆ ಇಂಥ ಒಳ್ಳೆ ಕಂಟೆಂಟ್ ತರಕ್ಕಾಗಲ್ಲ. ನೀವೆಲ್ಲ ತರ್ತೀರಾ, 500 ಕೋಟಿ, 600 ಕೋಟಿ, 100 ಕೋಟಿ ಬಜೆಟ್ ಮಾಡಿ ನೀವು ಸಿನಿಮಾ ಮಾಡ್ತೀರಾ. ನೀವು ಇಂಥ ಕಂಟೆಂಟ್ ಮಾಡ್ರಿ, ನೀವು ಬಜೆಟ್ ಬೇಕಾಗಿಲ್ಲ ನಮ್ಗೆ, ಕಂಟೆಂಟ್ ಬೇಕು. ಇವತ್ತು ನಮ್ಮಂತ ಹೋರಾಟಗಾರ ಮತ್ತು ಹೆಮ್ಮೆ ಇದ್ದ ನಾವು ಹೋರಾಟ ಮಾಡ್ತೀವಿ, ಬೀದಿಗಿಳಿತೀವಿ, ಜನಗಳಿಗೆ ನ್ಯಾಯ ಕೊಡಿಸ್ತೀವಿ ಅಂದ್ರೆ ಕಾರಣ ಹೋರಾಟಗಾರರ ಶಕ್ತಿ, ಕಾನೂನಿನ ಶಕ್ತಿ. ಮೇಡಮ್ ಎಲ್ರಿಗೂ ನಾನು ಮನವಿ ಮಾಡ್ತೀನಿ, ಇಡೀ ಕರ್ನಾಟಕ ಜನಗೆ ಈ ಸಿನಿಮಾನ ಬೆಳೆಸಿ, ಈ ಸಿನಿಮಾನ ಇನ್ನ ಮುಂದೆ ಇಂತಿಂತದ್ದು ಒಳ್ಳೆ ಮೆಸೇಜ್ ಇರ್ತಕ್ಕಂಥ ಸಿನಿಮಾ ಬರ್ಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್!
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.